ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಮತ್ತೊಂದು ವಿಡಿಯೋ ಪ್ರೀತಿಯ ಸ್ವಾಗತಪ್ಪ. ಇವತ್ತೇನಪ್ಪ ಜರ್ಬರ ಪ್ಲಾಂಟ್ ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಅಂತ ಬರುತ್ತೆ. ಹಾಗೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ವಿಡಿಯೋ. ನೋಡಿ ಫ್ರೆಂಡ್ಸ್, ಜರ್ಬೇರ ಇದ್ರ ಹನ್ನೆರಡು ತಿಂಗಳು ಹೂವನ್ನು ಬಿಡುತ್ತೆ. ಈ ಪ್ಲ್ಯಾಂಟನ್ನು ನಮ್ಮ ಹತ್ರ ನಾಲ್ಕು ಕಲರ್ ಇದೆ. ಇದರಲ್ಲಿ ಹತ್ತು ನೋಡಿ ಫ್ರೆಂಡ್ಸ್, ಇದು ಹಚ್ತಾ ಇದ್ದರೆ ನೀವು ನೀವು ಸೆಮಿ ಶೇಡನ್ನು ಹೊಡಿಬೇಕಾಗುತ್ತೆ. ನೀವು ಶೇಡು ಗಿರ್ನೌಸನ್ನು ಕಟ್ಟಿದರೆ ನೀವು ಅಲ್ಲಿ ಹಚ್ಬೋದು. ಇದು ಹನ್ನೆರಡು ತಿಂಗಳು ಹೂ ಬಿಡುತ್ತೆ. ಇದು ಇನ್ಕಮು ಚೆನ್ನಾಗಿದೆ ಫ್ರೆಂಡ್ಸ್. ತಿಂಗಳಿಗೆ ಹತ್ತು ಮೂರು ಲಕ್ಷದಿಂದ ಎರಡು ಲಕ್ಷದೊಳಗೆ ದುಡಿಬೋದು ಈ ಈ ಗಿಡದಿಂದ. ಈ ಗಿಡ ನಮ್ಮ ಹತ್ರ ಅವೈಲೇಬಲ್ ಇದೆ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅಲ್ಲಿ ಕಮೆಂಟ್ ಮಾಡ್ಬೋದು, ಇಲ್ಲ ನೀವು ಕಾಲ್ ಮಾಡ್ಬೋದು, ನೀವು ಹಚ್ಬೋದು. ಹೋಲ್ಸೇಲ್ನಲ್ಲಿ ನಮ್ಮ ಹತ್ರ ಗಿಡ ಸಿಗುತ್ತೆ ಫ್ರೆಂಡ್ಸ್. ಎಲ್ಲ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ವಿಡಿಯೋ ಹೇಗಿಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯೂಸ್ಫುಲ್ ಅನಿಸಿದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ದಿನ ದಿನ ಯೂಸ್ಫುಲ್ ಇಂಥ ವಿಡಿಯೋಗಳು ನಿಮಗೆ ಬರ್ತಾ ಇರ್ತವೆ. ಹಾಗೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಸಿಗೋಣ. ಶುಭರಾತ್ರಿ, ಶುಭೋದಯ. ವಿಡಿಯೋ ನೋಡೋಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಸಿಗೋಣ friends.
Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move on. You're not a beggar.